ಗೊತ್ತಿರುವಂತೆ ಇಡೀ ರಾಜ್ಯದಲ್ಲಿ ಒಬ್ಬ ಲಿಂಗಾಯತ ಮಾಸ್ ಲೀಡರ್ ಅಂದ್ರೆ ಅದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು. ಯಾವುದೇ ಒಳ ಪಂಗಡ ಭೇದ ಇಲ್ದೇನೆ ಒಬ್ಬ ನಾಯಕ, ಲಿಂಗಾಯತ ನಾಯಕಾಗಿ ಹೊರಹೊಮ್ಮಿದ್ದಾರೆ ಇವತ್ತು ಅಂತ ಹೇಳಿದ್ರೆ, ಅವರಿಗೆ ಬೆಂಬಲ ಇದೆ ಅಂತ ಹೇಳಿದ್ರೆ ಅದು ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರಿಗೆ ಮಾತ್ರ ಇರ್ತಕ್ಕಂಥದ್ದು. ಇಡೀ ಲಿಂಗಾಯತ ಸಮಾವೇಶ ಅವರ ಬೆನ್ನಿ ಹಿಂದೆ ಇರ್ತಕ್ಕಂಥದ್ದು. ಅದೇ ರೀತಿ ವಿಜಯೇಂದ್ರ ಅವರಿಗೆ ಕೂಡ ಇಡೀ ಲಿಂಗಾಯತ ಸಮಾಜ ಅವರ ಬೆಂಬಲಕ್ಕೆ ನಿಂತಿದೆ. ಆದ್ರೆ ಎಲ್ಲೋ ಒಂದ್ ಕಡೆ 2021ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ನಂತರ ಸಮಾಜಕ್ಕೆಲ್ಲ ಸ್ವಲ್ಪ ಜನಕ್ಕೆ ನೋವು ಉಂಟಾಗಿ ಪಕ್ಷದಿಂದ ದೂರ ಆದ್ರೇನೋ ಅಂತ ಒಂದು ಭಾವನೆ ನಮಗೆ ಕಾಡ್ತಾ ಇದೆ. ಹಾಗಾಗಿ ಮತ್ತೆ ಎಲ್ಲ ವೀರಶೈವ ಒಳಪಂಗಡಗಳನ್ನ ಸೇರಿಸಿ ಭಾರತೀಯ ಜನತಾ ಪಾರ್ಟಿಗೆ ಮುಂದೆ ಮತಗಳನ್ನ ಕ್ರೋಢೀಕರಿಸಬೇಕು ಅನ್ನೋ ಉದ್ದೇಶದಿಂದ ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಕೂಡ ಎಲ್ಲ ವೀರಶೈವ ಸಮಾಜದ ಎಲ್ಲ ಒಳ ಪಂಗಡಗಳ ಪ್ರಮುಖರ ಸಭೆ ಕರೆದು ಒಂದು ರಾಜ್ಯ ಮಟ್ಟದಲ್ಲಿ ದೊಡ್ಡದಾದ ಒಂದು ಸಮಾವೇಶ ಮಾಡಬೇಕು, ಅದ್ರ ಮುಖಾಂತರ ಬಿಜೆಪಿಗೆ ಮತಗಳನ್ನ ಕ್ರೋಢೀಕರಣ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ಸಮಾಜದ ಮುಖಂಡರುಗಳು ಬಹಳ ಜನ ತಿಳಿಸಿದ್ದಾರೆ. ಹಾಗಾಗಿ ಅದು ಆ ಒಂದು ಇದಕ್ಕೋಸ್ಕರ ಇವತ್ತು ನಾವು ಬಂದು ನಿಮ್ಮ ಮುಂದೆ ಇವತ್ತು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ದಾವಣಗೆರೆ ಅಷ್ಟೇ ಅಲ್ಲ, ಪ್ರತಿ ಜಿಲ್ಲೆಗಳಲ್ಲಿ ಕೂಡ ಇದೊಂದು ಸಭೆ ಮಾಡೋದ್ರ ಮುಖಾಂತರ ವೀರಶೈವ ಲಿಂಗಾಯತರ ಮತಗಳನ್ನ ಕ್ರೋಢೀಕರಿಸ್ತಕ್ಕಂಥ ಕೆಲಸನ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲ ಮುಂದಾಗಿದ್ದೀವಿ. ತಾವೆಲ್ಲ ನೋಡಿದಿರಿ, ಅಲ್ಲಿ ಸೇರಿರ್ತಕ್ಕಂಥ ನಾಲ್ಕೈದು ಜನ ಅಷ್ಟೇ ಪ್ರಮುಖರು ಮುಖಗಳು ಗೊತ್ತಿದ್ದು. ನಾನು ತಮ್ಮ ಯಾವ್ದೋ ಮಾಧ್ಯಮದಲ್ಲಿ ನೋಡಿದೆ, ಬೈಟ್ ತಗೊಳಕರ ನೀ ಯಾರಪ್ಪ ಅಂತ ಹೇಳಿ ಬೈಟ್ ಕೊಡಪ್ಪ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಅಲ್ಲಿತ್ತು. ಅದರಲ್ಲಿ ಹೋದಂತರು ದಾವಣಗೆರೆಯಿಂದ ಒಂದು 15-20 ಜನ, 50 ಜನ ಸೇರಿದ್ದ 50 ಜನದಲ್ಲಿ ದಾವಣಗೆರೆ ಒಂದು 20 ಜನ ಇದ್ರು. ಅಂಥದ್ರಲ್ಲಿ ನಮ್ಮ ಮಾಜಿ ಜಿಲ್ಲಾಧ್ಯಕ್ಷ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಬೀದಿಯಲ್ಲಿ ನಿಂತು ಮಾಧ್ಯಮಗಳಿಗೆ, ವಿಜಯೇಂದ್ರ ಹಟಾವ್ ಬಿಜೆಪಿ ಬಚಾವ್ ಅಂತ ಹೇಳಿ. ಈ ಮನುಷ್ಯ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಅಧ್ಯಕ್ಷ ಆಗಿದ್ರು. ಒಂದು ದಿನ ಸಂಘಟನೆ ಕೆಲಸ ಮಾಡಲಿಲ್ಲ, ಸಂಘಟನೆ ಪೂರ್ವಕ ಕೆಲಸ ಮಾಡಲಿಲ್ಲ. 4 ವರ್ಷ GMIT ಕೂತ್ಕೊಂಡು ಅಧ್ಯಕ್ಷ ಆಗಿದ್ದ.
ಆದ್ರೆ ಅವನಿಗೆ ಕೂಡ ಒಂದ್ಸಲ ಭಾರತೀಯ ಜನತಾ ಪಾರ್ಟಿಯಿಂದ ಟಿಕೆಟ್ ಕೊಟ್ಟಿದ್ರು ಹರಿಹರದಲ್ಲಿ. 3000 ಓಟ್ ತಗೊಂಡಿದ್ರು ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಟ್ರೆ. ಅಲ್ದೇನೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಸಂಚಾಲಕನಾಗಿ ಜವಾಬ್ದಾರಿ ಕೊಟ್ಟಿದ್ರು. ಅಂತ ಅಸಮರ್ಥ ಒಬ್ಬ ಮಾಜಿ ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷ ಬಗ್ಗೆ ರಾಜಧಾನಿಯಲ್ಲಿ ನಿಂತು ರಾಜ್ಯಾಧ್ಯಕ್ಷ ಹಠಾವ್ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದು ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ನಿನ್ನೆಯಿಂದ ನೂರಾರು ಫೋನ್ ಕರೆಗಳು ಹರಿಹರ ತಾಲೂಕಿಂದ ಬಂದಿದ್ದಾವೆ. ಅವರೆಲ್ಲ ಅಲ್ಲಿ ಇವ್ರು ಯಾರೋ ಇವತ್ತು ಗುರ್ಸ್ಕೊಂಡಿದ್ರೆ ಯಡಿಯೂರಪ್ಪರ ಹೆಸರಿಂದ ಮಾತ್ರ ಇವ್ರು ಗುರ್ಸ್ಕೊಂಡಿರೋದು. ಇವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ರು ಕೂಡ ಅದು ಯಡಿಯೂರಪ್ಪರಿಂದ. ಅಲ್ಲೇನ್ ನಿನ್ನೆ ಸೇರಿದ್ರಲ್ಲ, ನಾಲ್ಕೈದು ಸಲ ಗೆದ್ದಂತವ್ರು, ಎಂಪಿಗಳಾಗಿದ್ದಂಥವ್ರು, ಇವರಷ್ಟೇ ನಾಯಕರ? ಇವರು ವೀರಶೈವ ನಾಯಕರ? ಇವರೆಲ್ಲ ಯಡಿಯೂರಪ್ಪ ಹೆಸರು ಹೇಳ್ಕೊಂಡು ಗೆದ್ದಂಥವ್ರು ಇವರೆಲ್ಲ. ಯಡಿಯೂರಪ್ಪ ಇಲ್ಲ ಅಂದ್ರೆ ಯಾರು ಇಲ್ಲೇ ಇಲ್ಲ. ಅಂಥವ್ರು ನಿನ್ನೆ ಸೇರಿ ಸುಮಾರು ಒಂದ್ 25-30 ಜನ ಸೇರಿ ಲಿಂಗಾಯತ ವೀರಶೈವ ಸಭೆ ಅಂತ ಮಾಡ್ತಾರೆ. ಇವ್ರಿಗೆ ಯಾವ ನೈತಿಕತೆ ಐತೆ?